Hi, hello, welcome back to my YouTube channel. So ನನ್ನ ವೀಡಿಯೋಸ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ once again welcome to my YouTube channel. So ನಾವು ಅರ್ಲಿ ಮಾರ್ನಿಂಗ್ ಎದ್ದು ರೆಡಿಯಾಗಿ ಆಲ್ಮೋಸ್ಟ್ ಒಂದು 6:30 ಅಷ್ಟೊತ್ತಿಗೆಲ್ಲ ರೆಡಿಯಾಗಿ ನಾವು ಚನ್ನಪಟ್ಟಣ ಹೊರಟ್ವಿ. ನಾವು ಹೋಗ್ತಾ ಇರೋದು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿರುತ್ತೆ. ನಾವು ಡೈರೆಕ್ಟ್ ಚನ್ನಪಟ್ಟಣಕ್ಕೆ ಫಸ್ಟ್ ಹೋಗ್ತೀವಿ. ಚನ್ನಪಟ್ಟಣಕ್ಕೆ ಹೋಗಿ ನಮ್ಮ ಅಕ್ಕನ ಅಲ್ಲಿ ಪಿಕ್ ಮಾಡ್ಕೋತೀವಿ. ನಮ್ಮ ಅತ್ತೆ ಅಕ್ಕ ಎಲ್ಲ ಅಲ್ಲೇ ಇದ್ದಾರೆ. ಅಕ್ಕ ಅಂದರೆ ಮೀನ್ಸ್ ನನ್ನ ಹಸ್ಬೆಂಡ್ ಅವರ ಅಕ್ಕ ಮತ್ತು ನಮ್ಮ ಅತ್ತೆ ಎಲ್ಲ ಅಲ್ಲೇ ಇದ್ದಾರೆ. ಅವ್ರನ್ನ ಪಿಕ್ ಮಾಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ನಾವು ಫಸ್ಟ್ ಬಂದಿದ್ದು ತಾಯಿ ಮುದ್ದಮ್ಮ ದೇವಸ್ಥಾನಕ್ಕೆ. ಇಲ್ಲಿ ದೇವಸ್ಥಾನ ಬಂದ್ಬಿಟ್ಟು ನಮ್ಮ ಅತ್ತೆ ಅವರ ದೇವಸ್ಥಾನ, ನಮ್ಮ ಅತ್ತೆ ಅವ್ರ ಕಡೆ ದೇವಸ್ಥಾನ ಇದು. ಸೊ ನಾವೆಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು, ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಹೋಗಿದ್ದು ನನ್ನ most favourite, one of my most favourite ದೇವಸ್ಥಾನ ಇದು ಬಂದು ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ಇಲ್ಲೂ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ನಾವು ಚನ್ನಪಟ್ಟಣಕ್ಕೆ ಹೋದಾಗೆಲ್ಲ ಹೋಗ್ತಾ ಇರ್ತೀವಿ ಫ್ರೀ ಇದ್ದಾಗ ಅಥವಾ ಆ ಕಡೆಯಿಂದ ರಿಟರ್ನ್ ಬರ್ತಾ ಅಲ್ಲಿ ಹತ್ರ ಇದೆಯಲ್ವ, ಹೋಗ್ಬಿಟ್ಟು ಹಂಗೆ ಒಂದು ವಿಸಿಟ್ ಮಾಡಿಕೊಂಡು ಆಶೀರ್ವಾದ ಪಡ್ಕೊಂಡು ಬರ್ತಾ ಇರ್ತೀವಿ. ನನಗಂತೂ ಅಲ್ಲಿ ಹೋದರೆ ತುಂಬ ಅಂದರೆ ತುಂಬ ಮನಸ್ಸಿಗೆ ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ ಎಲ್ಲ. ನೆಕ್ಸ್ಟು ಆ ಕಡೆಯಿಂದ ಹೊರ್ಟು ಬರ್ತಾ ನಾವು ಅಲ್ಲಿ ಮುಗಿಸ್ಕೊಂಡು ಮದ್ದೂರಿಗೆ ಬಂದ್ವಿ. ಮದ್ದೂರಲ್ಲಿ ಮದ್ದೂರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಮದ್ದೂರಮ್ಮ ನಮ್ಮ ಮನೆ ದೇವರು, ಅಂದರೆ ನನ್ನ ಹಸ್ಬೆಂಡ್ ಅವರ ಮನೆ ದೇವರು ಬಂದ್ಬಿಟ್ಟು ಮದ್ದೂರಮ್ಮ ತಾಯಿ. ಸೊ ಇಲ್ಲಿಗೆ ಬಂದು ನಮಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಅದು ನಾನು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಒಳ್ಳೆಯದಾಗಿದೆ ನಮಗೆ. ನಾವಿಲ್ಲಿ ಪ್ರತಿ ಸತಿ ಬರ್ತಾಯಿರ್ತೀವಿ, ವರ್ಷ ಬರ್ತಾಯಿರ್ತೀವಿ. ಬಂದು ಕೋಳಿ ಕಟ್ ಮಾಡಿಸಿ, ಮರಿ ಕಟ್ ಮಾಡಿಸಿ, ಹಬ್ಬ ಮಾಡಿ ಆ ಥರ ಎಲ್ಲ ಮಾಡ್ತಾಯಿರ್ತೀವಿ. ಸೊ ನಾವು ಲಾಸ್ಟು ಇಯರ್ ಕೂಡ ಇಲ್ಲಿ ಬಂದು ಮರಿ ಎಲ್ಲ ಕಟ್ ಮಾಡಿ ಮಾಡಿ ಹಬ್ಬ ಮಾಡ್ಕೊಂಡು ಹೋಗಿದ್ವಿ. ಸೊ ನೆಕ್ಸ್ಟ್ ಮಾಡಬೇಕು ಅದನ್ನೆಲ್ಲ ನಿಮಗೆ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ಅಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಕೆಂಗಲ್ಲಿಗೆ ಬಂದ್ವಿ. ಕೆಂಗಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು, ತುಂಬ ಅಂದರೆ ತುಂಬ ರಶ್ ಇತ್ತು, ಬಿಸಿಲು, ಪಾಪುನ ಕರ್ಕೊಬಂದಿದ್ವಿ. ಆದರೂ ನಮ್ಮತ್ತೆ ಕೂತಿದ್ರು ಅವ್ರು. ನಾವು ಹೋಗಿ ಒಳಗಡೆ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ರಶ್ ಇತ್ತು. ಅದ್ರ ಮಧ್ಯೆ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡಲಿಲ್ಲ. ನಾನು ಹಂಗೆ ಹೊರ್ಗಡೆಯಿಂದ ಹೋಗ್ತಾ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಬಂದ್ವಿ. ಈ ಫೋಟೋದಲ್ಲಿರೋದು ಬಂದು ಅವ್ರು ನಮ್ಮ ಅತ್ತೆ. ಸೊ ನೆಕ್ಸ್ಟು ನಾವು ಅಲ್ಲಿಂದ ರಿಟರ್ನ್ ಆದ್ವಿ. ನಾವು ಡೈರೆಕ್ಟ್ ಚನ್ನಪಟ್ಟಣಕ್ಕೆ ಬಂದ್ವಿ. ನಾವು ಈ ಸತಿ ಚನ್ನಪಟ್ಟಣಕ್ಕೆ ಹೋಗಿ ಆಲ್ಮೋಸ್ಟ್ ಒಂದು 10 ಡೇಸ್ ಸ್ಟೇ ಆಗಿದ್ವಿ. ಸೊ ಸ್ಟೇ ಆಗಿ ನೆಕ್ಸ್ಟ್ ನಾನು ಅಲ್ಲಿ ವೀಡಿಯೋಸ್ ಎಲ್ಲ ಕ್ಲಿಪ್ಸಸ್ ತೊಗೊಳಕ್ಕಾಗಲಿಲ್ಲ. ನೆಕ್ಸ್ಟು ವೀಡಿಯೋ ಇದು ಬಂದು ನಾನು ಹೊರಡ್ತಿರೋದು, ಚನ್ನಪಟ್ಟಣದಲ್ಲಿ ಇದ್ದು ಅಲ್ಲಿಂದ ಹೋಗ್ತಿರೋ ನೆಕ್ಸ್ಟ್ ಡೇ ನಾವು ಮನೆಗೆ ರಿಟರ್ನ್ ಆಗ್ತಿದ್ದೀವಲ್ಲ, ನಮ್ಮ ಮನೆಗೆ ಬರ್ತಾ ಇರೋ ವೀಡಿಯೋ. ಸೊ ಮನೆಯವ್ರು ಬಂದರು ನಮ್ಮನ್ನ ಪಿಕ್ ಮಾಡ್ಕೊಂಡು ಹೋಗೋದಕ್ಕೆ.
ನನ್ನ ಪಾಪು ನಮ್ಮ ಹಸ್ಬೆಂಡ್ನ ನೋಡಿ ಅವನು ಆಲ್ಮೋಸ್ಟ್ ಒಂದು 4 to 5 days ಆಗಿತ್ತು. ಅವ್ರ ಪಪ್ಪ ಬಂದ ತಕ್ಷಣ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಿದ್ದ, ಅವನು ಫುಲ್ ಖುಷಿ ಆಗೋಯ್ತು ಅವರಪ್ಪ ಬಂದಿದ್ದಕ್ಕೆ, ಕರ್ಕೊಂಡು ಹೋಗಕ್ಕೆ ಬಂದರು ಅಂತೇಳಿ. ಅವ್ನು ನೋಡೇ ಇರಲಿಲ್ಲ, ವೀಡಿಯೋ ಕಾಲಲ್ಲಿ ಕೂಡ ಅವ್ನು ಮಾತಾಡ್ತಾನೆ ಇರಲಿಲ್ಲ, ಕೋಪ ಮಾಡ್ಕೊಂಬಿಟ್ಟಿದ್ದ. ಸೊ ಹಾಗಾಗಿ ಫೈನಲಿ ಬಂದರು ಅಂತೇಳ್ಬಿಟ್ಟು ಅವನು ಖುಷಿ ಮಾಡ್ತಾಯಿದ್ದ. ನಾವು ಎಲ್ಲ ಅಲ್ಲಿಗೆ ಹೋದರೆ ಎಲ್ಲ ದೇವಸ್ಥಾನ ಏನೇನಿರುತ್ತೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಲ್ಲಿ ಒಂದು ಸ್ವಲ್ಪ ದಿನ ಇದ್ವಿ ನಮ್ಮ ಅಕ್ಕ ಮನೇಲಿ ಇದ್ದು ನಾವು ಅಲ್ಲಿಂದ ಹೊರಡ್ತಿರೋ ದಿನ ಇದು. ಹಸ್ಬೆಂಡ್ ಬಂದರು ನಮ್ಮನ್ನ ಪಿಕ್ ಮಾಡ್ಕೊಂಡು ಹೋಗೋದಕ್ಕೆ. ನಮ್ಮ ಮನೇಲಿ ಬೆಳಗ್ಗೆನೇ ನಾವು ಹೋಗ್ತೀವಿ ಅಂತೇಳಿ ಎಲ್ಲ ನಮ್ಮ ಅಕ್ಕ ರೆಡಿ ಮಾಡಿಬಿಟ್ಟಿದ್ರು ನಾನ್ ವೆಜ್ ಎಲ್ಲ ನನ್ನ ಹಸ್ಬೆಂಡಿಗೆ, ನಮಗೆಲ್ರಿಗೂ ಸೇರಿಸಿ ನಾನ್ ವೆಜ್ ಅವ್ರಿಗೆ ನಮಗೆಲ್ಲ ಇಷ್ಟ ಅಂತೇಳ್ಬಿಟ್ಟು ಮಾಡಿದರು. ಬೆಳಗ್ಗೆನೇ ತಿಂಡಿಗೆ ಅಂತ ಹೇಳಿ ನಾವು ಬಿರಿಯಾನಿ ರೆಡಿ ಮಾಡ್ಕೊಂಡಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಬಿರಿಯಾನಿ ಅಂತ ಹೇಳಿ. ನಮ್ಮ ಅಕ್ಕ ರೆಸಿಪೀಸ್ ಮಾತ್ರ ಸಖತ್ತಾಗಿ ಮಾಡ್ತಾರೆ, ಪ್ರತಿಯೊಂದು ವೆಜ್ಜು ನಾನ್ ವೆಜ್ಜು ಎಲ್ಲ. ಅವ್ರದ್ದು ಮಿಲ್ಟ್ರಿ ಹೋಟೆಲ್ ಇದೆ, ಸೊ ಹಂಗಾಗಿ ಪ್ರತಿಯೊಂದು ಚೆನ್ನಾಗಿ ಮಾಡ್ತಾರೆ. ಮತ್ತು ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಮುದ್ದೆ, ರೈಸು ಎಲ್ಲ ಕೂಡ ರೆಡಿ ಆಗೋಗಿತ್ತು ನಾವು ಅಲ್ಲಿಂದ ಹೊರಡೋ ಅಷ್ಟೊತ್ತಿಗೆ. ನಾವು ಬೆಳಗ್ಗೆ ತಿಂಡಿ ಮಾಡಿಕೊಂಡು ಮತ್ತೆ ಎಲ್ಲ ರೆಡಿಯಾಗಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಆ ಕಡೆಯಿಂದ ಹೊರಟ್ವಿ. ಸೊ ನಾವು ಆ ಕಡೆಯಿಂದ ಹೊರಟ್ವಿ. ಇಲ್ಲೋದ್ರೆ ಅಲ್ಲಿಂದನೇ ಮನೆಗೂ ಕೂಡ ಎಲ್ಲ ಪಾರ್ಸೆಲ್ ಬಂದುಬಿಡುತ್ತೆ. ಇಲ್ಲಿರೋ ಅಕ್ಕ, ಇನ್ನೊಬ್ರು ಚಿಕ್ಕಕ್ಕ ನಮ್ಮನೆ ನಿಯರ್ ಬೈ ಇರೋ ಅವರಿಗೆ ಎಲ್ಲರಿಗೂ ಸೇರಿಸಿ ಪಾರ್ಸೆಲ್ ಬಂದುಬಿಡ್ತು, ನಮ್ಮ ಮನೆಗೂ ಸೇರಿಸಿ ಕೊಟ್ಟು ಕಳಿಸಿದ್ರು. ಆಮೇಲೆ ಅಲ್ಲೇ ನಾನು ರೆಡಿ ಆದೆ. ನಮ್ಮ ಮನೆಯವ್ರು ಬಂದಾದಮೇಲೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಸಿಂಪಲ್ಲಾಗಿ ನಂದು ಏನು ರೊಟೀನ್ ಇರುತ್ತೆ, ಯೂಶ್ವಲಿ ನಾನು ಒಂದು ಸಿರಮು ಒಂದು ಮಾಯ್ಶ್ಚರೈಸರ್ ಕ್ರೀಮ್ ಬಿಟ್ಟರೆ ಬೇರೆ ಏನೂ ಹಚ್ಲಿಕ್ಕೆ ಹೋಗೋದಿಲ್ಲ. ಅದನ್ನು ಬಿಟ್ಟರೆ ಒಂದು ಕಾಜಲ್ಲು, ಸಮ್ಟೈಮ್ಸ್ ಲಿಪ್ಸ್ಟಿಕ್ ಆ್ಯಡ್ ಆಗುತ್ತೆ, ಇಲ್ಲ ಅಂದರೆ ಏನೂ ಇಲ್ಲ. ನಾನು ಆಲ್ಮೋಸ್ಟ್ ಐಬ್ರೋ ಫಿಲ್ ಮಾಡ್ಕೋತೀನಿ ಯಾವಾಗಲೂ ನಾನು ರೆಡಿ ಆಗಬೇಕು ಅಂತೇಳಿದರೆ. ಸೊ ಐಬ್ರೋ ಫಿಲ್ ಮಾಡಿಕೊಂಡ್ರೆ ಅದಷ್ಟೇ ನನ್ನ ಮೇಕಪ್ಪು. ಒಂದು ಬಿಂದಿ ಇಟ್ಕೊಳ್ಳೋದು, ಇನ್ನೇನು ಎಕ್ಸ್ಟ್ರಾ ಮೇಕಪ್ ಮಾಡಲಿಕ್ಕೆ ಹೋಗೋದಿಲ್ಲ. ಫೌಂಡೇಶನ್ ಆ ಥರ ಪೌಡರ್ಸ್ ಅದೆಲ್ಲ ನಾನೇನು ಹಾಕೋದಿಲ್ಲ. ರೇರಾಗಿ ಏನಾದರೂ ಫಂಕ್ಷನ್ಸ್ಗಳಿದೆ ಅನ್ನೋ ಟೈಮಲ್ಲಿ ಅಷ್ಟೇ ಹಾಕೋದು. ಸೊ ಎಲ್ಲರದು ಊಟ ಆಯಿತು. ಬೆಳಗ್ಗೆ ತಿಂಡಿ ಮುಗಿಸಿ ರೆಡಿಯಾಗಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವೆಲ್ಲರೂ ಹೊರಟ್ವಿ ಅಲ್ಲಿಂದ. ಸೊ ನಮ್ಮ ಮನೆಯವರು ಆಲ್ಮೋಸ್ಟ್ ಒಂದು 10 ಡೇಸ್ ಇದ್ವಿ ನಾವು ಅಲ್ಲಿ ಅಕ್ಕ ಮನೆಯಲ್ಲಿ. ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವು. ಹಂಗೆ ಮಾತಾಡ್ಕೊಂಡು ಬರ್ತಾಯಿದ್ವಿ. ನನ್ನ ಮಗ ಅಂತೂ ಕಾರಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಿದ್ದ. ಅವನ ಈ ಥರ ಲಾಂಗ್ ಎಲ್ಲ ತುಂಬ ಕರ್ಕೊಂಡೇ ಹೋಗಿರಲಿಲ್ಲ ನಾವು, ತುಂಬ ದಿನ ಆಗಿತ್ತು ಆ ಥರ ಎಲ್ಲ ಕರ್ಕೊಂಡೋಗಿ. ಅವನಿಗೆ ಗಾಳಿ ಈಗಲೇ ಅವನಿಗೆ ಇದ್ದ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಜಾಸ್ತಿ ಗಾಳಿ ಅಂತೇಳಿ ನಾವು ಹೊರಗಡೆ ಎಲ್ಲ ಜಾಸ್ತಿ ಕರ್ಕೊಂಡು ಹೋಗೋದಿಲ್ಲ. ಅದ್ರಲ್ಲಿ ನಾವು ಫಸ್ಟ್ ಟೈಮ್ ಅವನ್ನ ಅಷ್ಟು ಲಾಂಗ್ ಕರ್ಕೊಂಡು ಹೋಗಿದ್ದಿದ್ದು. ಹಂಗಾಗಿ ಅವನು ಫುಲ್ಲು ಒಂಥರ ಸೈಲೆಂಟಾಗೂ ಇದ್ದ. ಆಮೇಲೆ ಆಮೇಲೆ ಹೋಗ್ತಾ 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 ನೀವು ನೋಡ್ತಾ ಇರ್ಬೋದು, ಅವ್ನು ಹಿಡಿಯೋಕ್ಕೆ ನಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಅಷ್ಟು ನಿಂತ್ಕೊಂಡು ಎಲ್ಲ ಫುಲ್ಲು ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದ ಅವನು. ಅವನಿಗೆ ಅಭ್ಯಾಸ ಆಗೋಯ್ತು, ಈಗ ಗೊತ್ತಾಗೋಯ್ತು ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ನಿಗೊಂಥರ ಫುಲ್ ಖುಷಿ ಆಗೋಯ್ತು. ಆಮೇಲೆ ರೀಚ್ ಆದ್ವಿ ನಾವು, ಆಲ್ಮೋಸ್ಟ್ ರೀಚ್ ಆಗ್ತಾಯಿದ್ವಿ. ಅಲ್ಲಿ ಬರ್ತಾ ಈವ್ನಿಂಗ್ ನಾವು ಬಂದು ಕಾಫಿ ಕುಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ರೀಚ್ ಆದ್ವಿ ಫೈನಲಿ. ಈ ವಿಡಿಯೋ ಯಾರಿಗೆ ಇಷ್ಟ ಆಯಿತು ಅವರೆಲ್ಲ ನನಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.